ಈ ಜೀವನ ಅರ್ಥ ಆಗೋದು ನಿನ್ನೊಳಗೆ ನೀನು ಇಳಿದಾಗ. ಮೊದಲು ನೀನು ಯಾರಂತ ನಿನ್ನನ್ನು ನೀನೇ ಅರ್ಥ ಮಾಡ್ಕೋ. ಈ ದ್ವೇಷದ ಸಂತೆಯಲ್ಲಿ ಜೀವನ ಮಾಡೋದೇ ಒಂದು ಮಜಾ ಗೆಳೆಯ. ಜೀವನದಲ್ಲಿ ಪ್ರೀತಿ, ಸ್ನೇಹ, ಬಂಧು ಬಳಗ ಎಲ್ಲ ಬರೀ ನಿನ್ನ ಯೋಚನೆ ಅಷ್ಟೇ. ನೀನು ನಮ್ಮವರು ಅಂತ ಮಾತಲ್ಲಿ ಯಾರು ಬೇಕಾದರೂ ಹೇಳ್ತಾರೆ, ಆದರೆ ಕಷ್ಟ ಬಂದಾಗಲೇ ಗೊತ್ತಾಗೋದು ನಿಜವಾಗ್ಲೂ ನಿನ್ನ ಜೊತೆ ಇರೋದು ಯಾರು ಅಂತ. ನಿನ್ನವರು ಅಂದ್ಕೊಂಡು ಹೋದಷ್ಟು ನೋವು ಜಾಸ್ತಿ, ನಿನ್ನ ಪಾಡಿಗೆ ನೀನಿದ್ದಷ್ಟು ನಿನಗೆ ನೆಮ್ಮದಿ ಜಾಸ್ತಿ. ಗೆಲ್ತೀನಿ ಅಂತ ಬಂದವನು ಸೋಲೋದಕ್ಕೂ ಸಿದ್ಧನಾಗಿರಬೇಕು. ಸೋತ್ರು ಮತ್ತೆ ಗೆಲ್ತೀನಿ ಅನ್ನೋ ಛಲ ನಿನ್ನಲ್ಲಿರಬೇಕು ಗೆಳೆಯ. ಗೆಲ್ಲೋದಕ್ಕೆ ಎಲ್ಲರಿಗಿಂತಲೂ ಮುಖ್ಯವಾಗಿ ಬೇಕಾಗಿರೋದು ನಿನ್ನ ಆಲೋಚನೆಗಳು. ನಿನ್ನ ಆಲೋಚನೆಗಳು ಹೆಚ್ಚಾದಂತೆ ನಿನ್ನ ಗೆಲುವಿನ ಹಸಿವು ಕೂಡ ಹೆಚ್ಚಾಗತ್ತೆ. ಸೂರ್ಯನ ಕಿರಣಗಳು ಕೊಳಕು ಇರೋ ಜಾಗಕ್ಕೂ ಹೋಗುತ್ತೆ, ಆದರೆ ಅದು ಕೊಳಕಾಗೋದಿಲ್ಲ. ಬದುಕಲ್ಲಿ ನೀನು ಸೂರ್ಯನ ಕಿರಣದಂತೆ ಆಗಬೇಕು. ನೀನು ಯಾವ ಜಾಗಕ್ಕೆ ಹೋದರೂ ನೀನು ನೀನಾಗೇ ಇರಬೇಕು ವಿನಃ ಕೊಳಕಾಗಬಾರ್ದು. ಕಲ್ಲಿಗೆ ಒಂದು ಸುಂದರವಾದ ಆಕಾರ ಬರಬೇಕು ಅಂದರೆ ಅದಕ್ಕೆ ಉಳಿಪೆಟ್ಟು ಬೀಳಲೇಬೇಕು ಗೆಳೆಯ. ಅದೇ ತರಹ ನಿನ್ನ ಜೀವನ ಸುಂದರವಾಗಬೇಕು ಅಂದರೆ ಕಷ್ಟ ಮತ್ತು ಸುಖಗಳನ್ನು ನೀನು ಅನುಭವಿಸಲೇಬೇಕು. ಯಾರ ಹತ್ರ ನೀನು ಕೈ ಚಾಚಬೇಡ, ಯಾರಿಗೋಸ್ಕರನೂ ಕಾಯಬೇಡ. ನಿನ್ನ ಕೈಯಲ್ಲಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡೋದಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಸಣ್ಣ ಸಣ್ಣ ಕೆಲಸಗಳನ್ನೇ ದೊಡ್ಡ ರೀತಿಯಲ್ಲಿ ಮಾಡು. ಆದರೆ ಯಾರಿಗೂ ಗುಲಾಮನಾಗಿ ಬದುಕಬೇಡ, ಯಾರ ಕಾಲು ಹಿಡಿದು ಬದುಕಬೇಡ. ಸಂತೋಷದ ಒಂದು ಬಾಗಿಲು ಮುಚ್ಚಿದಾಗ ಮತ್ತೊಂದು ಬಾಗಿಲು ತೆರೆದುಕೊಳ್ಳುತ್ತೆ. ಆದರೆ ನಾವು ಎಲ್ಲಿವರೆಗೂ ಮುಚ್ಚಿದ ಬಾಗಿಲಿನ ಕಡೆಗೆ ನೋಡ್ತಾ ಇರ್ತೀವೋ ಅಲ್ಲಿ ತನಕ ನಮಗೆ ನಮಗಾಗಿ ತೆರೆದ ಇನ್ನೊಂದು ಬಾಗಿಲು ಕಾಣಿಸೋದೇ ಇಲ್ಲ. ನಡೆದು ಹೋದದ್ದು ಹೋಯಿತು, ಮರೆತು ಹೋಗಿದ್ದು ಹೋಯಿತು, ಮುಗಿದು ಹೋಗಿದ್ದು ಹೋಯಿತು. ಅಷ್ಟೇ ಯಾಕೆ, ಬಿಟ್ಟು ಹೋದರು ಕೂಡ ಹೋದರು. ಎಲ್ಲರನ್ನ ಎಲ್ಲವನ್ನ ನೀನು ನಿನ್ನ ತಲೆಯಿಂದ ತೆಗೆದಾಕ್ಬಿಡು. ಆದರೆ ಅವರು ನಿನಗೆ ಕಲಿಸಿದ ಪಾಠವನ್ನು ನಿನ್ನ ತಲೆಯಲ್ಲಿ ಯಾವತ್ತೂ ನೀನು ಇಟ್ಕೋ. My dear friend, ಕೊನೆಗೊಂದು ಮಾತು ಹೇಳ್ತೀನಿ. ಗೆಲ್ಲುವುದರಿಂದ ನಿನಗೆ ಶಕ್ತಿ ಬರಲ್ಲ, ಸೋಲುವುದರಿಂದ ಶಕ್ತಿ ಬರುತ್ತೆ. ನಗುವಿನಿಂದ ನಿನಗೆ ಆತ್ಮವಿಶ್ವಾಸ ಬರಲ್ಲ, ನೋವಿನಿಂದ ನಿನಗೆ ಆತ್ಮವಿಶ್ವಾಸ ಹುಟ್ಟುತ್ತೆ. ಅದಕ್ಕಾಗಿ ಸೋಲನ್ನು ದ್ವೇಷಿಸಬೇಡ. ಮೊದಲು ನಿನ್ನ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಬೇಕಾದಂತಹ ತಯಾರಿ ಮಾಡ್ಕೋ. ಮೊದಲು ನೀನು ಮಾಡಬೇಕಾದ ಕೆಲಸ ನಿನಗೆ ಸಾಧ್ಯ ಅನ್ಕೋ. ಇಂತಹ ಮತ್ತೊಂದು ಒಳ್ಳೆ.